ಬಾಗೇಪಲ್ಲಿ ತಾಲೂಕಿನ ಆಡಳಿತ ಭವನದಲ್ಲಿ ಕೈವಾರ ತಾತನವರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ಸುಬ್ಬಾರೆಡ್ಡಿಯವರು ಮಾತನಾಡಿ, ಪ್ರತಿದಿನ ತಾತಯ್ಯನವರ ಹೆಸರನ್ನು ಸ್ಮರಿಸುವುದರಿಂದ ನಮಗೆ ನೆಮ್ಮದಿ ಮತ್ತು ಶಾಂತಿ ದೊರೆಯುತ್ತದೆ. ಹಾಗೆಯೇ ಮಾಡಿದ ಪಾಪ ಕೆಲಸಗಳನ್ನು ಹೋಗಲಾಡಿಸಲು ಕೈವಾರ ತಾತಯ್ಯನವರನ್ನು ಸ್ಮರಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಮನೀಷಾ ಪತ್ರಿಯವರು, ಪುರಸಭಾಧ್ಯಕ್ಷರಾದ ಶ್ರೀನಿವಾಸ್, ರೈತರ ಸಂಘಾಧ್ಯಕ್ಷರಾದ ನಾರಾಯಣಸ್ವಾಮಿ, ವೀರಕಿಟ್ಟಪ್ಪ, ಧೀರಜ್, ನರೇಶ್, ಮಂಜುಳಮ್ಮ, ರೂಪಾ ಇನ್ನು ಮುಂತಾದ ಮುಖಂಡರು ಭಾಗವಹಿಸಿದರು. ವರದಿ ಶಶಿಕುಮಾರ್, ಬಾಗೇಪಲ್ಲಿ.
ಎಸ್.ಎನ್. ಸುಬ್ಬಣ್ಣ ಸಾಹೇಬರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಬೇಕು ಅಂತ ಹೇಳಿ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಅತ್ಯಂತ ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ಕಾರ್ಯಕ್ರಮದಲ್ಲಿ ಪುರಸಭೆಯ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ಎ ಶ್ರೀನಿವಾಸನ್ ಅವರಿದ್ದಾರೆ. ಅವರು ಕೂಡ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತೇನೆ. ಕಾರ್ಯಕ್ರಮದಲ್ಲಿ ಪುರಸಭೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದೇನೆ. ಮತ್ತೆ ನಮ್ಮ ಸಮುದಾಯದ ಮುಖಂಡರೆಲ್ಲರೂ ಬಂದಿದ್ದೀರಿ, ಎಲ್ಲರಿಗೂ ಆವಾಗಲೇ ಸ್ವಾಗತವನ್ನು ಬಯಸಿದ್ವಿ. ಮತ್ತೆ ನಾಮಿನೇಟೆಡ್ ಸದಸ್ಯರ ಪುರಸಭಾ ಸದಸ್ಯರು ಹರೀಶ್ ಮತ್ತೆ ಇತರ ಎಲ್ಲರೂ ಬಂದಿದ್ದೀರಿ. ಸಂಸ್ಕೃತಿಯಿಂದ ಅನೇಕ ಸಮಾಜ ಕಾರ್ಯಗಳನ್ನ ಮಾಡಿಕೊಂಡು ಎಲ್ಲ ಸಮುದಾಯಗಳಿಗೆ ಸಹಿಷ್ಣುತ ಮನೋಭಾವದಿಂದ ಸರ್ವಧರ್ಮಗಳನ್ನು ಪಾಲಿಸಿದ ಎಲ್ಲ ಸಮುದಾಯದ ಅಭಿವೃದ್ಧಿಗಾಗಿ ಅವಿರತವಾಗಿ ಶ್ರಮಿಸ್ತಾ ಗೌರವ ಎಸ್.ಎನ್. ಸುಬ್ಬಣ್ಣ ಸಾಹೇಬರು ತಾತಯ್ಯವರ ದಿನಾಚರಣೆಯನ್ನು ಮಾತಾಡಬೇಕು ಅಂತ ಹೇಳಿ ಗೌರವಪೂರ್ವಕವಾಗಿ ಮನವಿ ಮಾಡ್ತಾರೆ. ಸಂಸ್ಕೃತಿಯಿಂದ ಅನೇಕ ಸಮಾಜ ಕಾರ್ಯಗಳನ್ನ ಮಾಡಿಕೊಂಡು ಎಲ್ಲ ಸಮುದಾಯಗಳಿಗೆ ಸಹಿಷ್ಣುತ ಮನೋಭಾವದಿಂದ ಸರ್ವಧರ್ಮಗಳನ್ನು ಪಾಲಿಸಿದ ಎಲ್ಲ ಸಮುದಾಯದ ಅಭಿವೃದ್ಧಿಗಾಗಿ ಅವಿರತವಾಗಿ ಶ್ರಮಿಸ್ತಾ ಗೌರವ ಎಸ್.ಎನ್. ಸುಬ್ಬಣ್ಣ ಸಾಹೇಬರು ತಾತಯ್ಯವರ ದಿನಾಚರಣೆಯನ್ನು ಮಾತಾಡಬೇಕು ಅಂತ ಹೇಳಿ ಗೌರವಪೂರ್ವಕವಾಗಿ ಮನವಿ ಮಾಡ್ತಾರೆ. ಹೇಳಿದರೆ, ಜೊತೆಗೆ ಈ ಸಮುದಾಯದ ಅಭಿವೃದ್ಧಿಗಾಗಿ ಕೈವಾರ ತಾತಯ್ಯನವರ ಸಮುದಾಯ ಭವನವನ್ನು ನಿರ್ಮಾಣ ಮಾಡಲು ಒಡವಿವಾರಪಲ್ಲಿ ಸರ್ವೆ ನಂಬರ್ 9ರಲ್ಲಿ 1 ಎಕರೆ ಜಮೀನನ್ನ ಮಂಜೂರು ಮಾಡಿಕೊಂಡಿದ್ದಾರೆ. ಎಲ್ಲ ಸಮುದಾಯ ಪರವಾಗಿ ಸಾಹೇಬರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಅರ್ಪಿಸೋಣ. ಸಾಹೇಬರು ಈ ಕಾರ್ಯಕ್ರಮದಲ್ಲಿ ಬಂದು ಮಾತಾಡಿ ಮತ್ತೊಮ್ಮೆ ಅವರಿಗೆ ಧನ್ಯವಾದ ಅರ್ಪಿಸುತ್ತಾ, ಈಗ ಕಾರ್ಯಕ್ರಮದಲ್ಲಿ ಸಮುದಾಯದ ಅಭಿವೃದ್ಧಿಗಾಗಿ ಗೌರವಾನ್ವಿತ ಶಾಸಕರು ಶ್ರಮ ವಹಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಒಂದು
ಎರಡನೇ ಮಾತಿಲ್ಲ. ಆ ಮಹಾತ್ಮ ನಮಗೆ ಹಾಕೊಟ್ಟಂತ ಬುನಾದಿ, ನಾವು ಹೇಗೆ ನಡೀಬೇಕು, ಹೇಗಿರಬೇಕು ಅನ್ನುವಂಥ ಪದ್ಯಗಳ ಮುಖಾಂತರ, ಹಾಡುಗಳ ಮುಖಾಂತರ ನಮಗೆಲ್ಲ ತೋರಿಸ್ಕೊಟ್ಟವರು ಕೈವಾರ ತಾತಯ್ಯನವರು. ತಾವು ಈಗಲೂ ನೋಡಿರ್ಬೋದು, ಈಗ ಇಷ್ಟೊತ್ತು ಒಂದು ಹಾಡನ್ನು ಹಾಡಿದ್ರು ನಮ್ಮವರು ಹಿರಿಯರು. ಅದನ್ನು ಕೇಳ್ತಾ ಇದ್ರೆ ಮನಸ್ಸಿಗೆ ಏನೋ ಒಂದು ಇಂಪು, ಇನ್ನಷ್ಟೊತ್ತು ಕೇಳಬೇಕು ಅನ್ಸುತ್ತೆ. ಆ ಮಹಾತ್ಮನೇ ಕೈವಾರ ತಾತಯ್ಯ. ಅವರಲ್ಲಿದ್ದಂಥ ಜ್ಞಾನ, ಅವರಿಗೆ ಸಮಾಜಕ್ಕೆ ಏನೆಲ್ಲ ಕೊಡುಗೆಗಳು ಕೊಟ್ಟಿದ್ದಾರೆ. ನಾವು ನಮ್ಮ ಕರ್ಮ ಅಷ್ಟು ಇಷ್ಟು ತೊಳಿಬೇಕಾದ್ರೆ ಡೈಲಿ ಒಂದ್ಸಲ ಕೈವಾರ ತಾತಯ್ಯನ ನೆನೆದ್ರೆ ಆದಷ್ಟು ನಮ್ಮ ಕರ್ಮ ಕಡಿಮೆ ಆಗುತ್ತೆ ಅಂತ ನನ್ನ ಭಾವನೆ. ಯಾಕಂದ್ರೆ ಗೊತ್ತೋ ಗೊತ್ತಿಲ್ಲದೋ ನಾವು ತಪ್ಪುಗಳು ಮಾಡಿರ್ತೀವಿ. ಆದ್ರೆ ಆ ಮಹಾತ್ಮನ ದಿನ ಬೆಳಗ್ಗೆ ಒಂದ್ಸಲ ಮನ್ಸಲ್ಲಿ ನಮಸ್ಕಾರ ಹಾಕೊಂಡ್ರೆ ಸಾಕು, ಆ ಭಗವಂತ ನಮ್ಮ ಕಷ್ಟಗಳು ಕಡಿಮೆ ಮಾಡ್ತಾರೆ ಅಂತ ನನ್ನ ಭಾವನೆ. ಈಗ ನಮ್ಮ ತಹಸೀಲ್ದಾರ್ ಮಾತನಾಡಿದ್ರು, 1726 ಆ ಶತಮಾನದಲ್ಲಿದ್ದವರು ಯೋಗಿ ನಾರಾಯಣವರು, ನಮ್ಮ ಎಲ್ಲರೂ ನಮ್ಮ ಆ ಕಾಲಿನ ಎಲ್ಲರೂ ಪಾಪ ಯಾರೇ ಇರ್ಬೋದು, ವೇಮನ ಇರ್ಬೋದು, ಇವರೆಲ್ಲರೂ ಒಂದೇ ಒಂದು ಇದರಲ್ಲಿದ್ದವರು. ಅವರ ಏನ್ ಮನಸ್ಸಿತ್ತು, ಈಗಲಾದ್ರೂ ಪರವಾಗಿಲ್ಲ ನಾಗರಿಕತೆ ಇದೆ. ಆಗ ನಮ್ಮಲ್ಲಿ ಅನೇಕ ಅನಾಗರಿಕತೆ ಕೆಲಸ ನಡೀತಾ ಇತ್ತು. ಅವನ್ನೆಲ್ಲ ಇವತ್ತಿಲ್ಲ ಅಂದ್ರೆ ಅದಕ್ಕೆ ಕಾರಣ ಯೋಗಿ ನಾರಾಯಣರವರು, ಇಂಥ ಮಹಾನುಭಾವರೇ ಕಾರಣ. ನಾವು ಚಿಕ್ಕಂದಲ್ಲಿ ನೋಡ್ತಾ ಇದ್ದೀವಿ, ಆಗ್ಲೂ ಈಗ ಅನೇಕ ಬದಲಾವಣೆಗಳಾಗಿದೆ. ನಾವು ನೋಡ್ತಾ ಇದ್ದೇವೆ, ಮೊದಲು ಎಷ್ಟು ಅನಿಷ್ಟ ಪದ್ಧತಿ ಇತ್ತಂದ್ರೆ ನಮ್ಮಲ್ಲಿ ನಾವೇ ನಂಬಕ್ಕಾಗಲ್ಲ, ಅಷ್ಟು ಅನಿಷ್ಟ ಪದ್ಧತಿ ನಮ್ಮಲ್ಲಿ ಇತ್ತು. ಇವತ್ತು ನಾವು ನಾಗರಿಕರಾಗಿದ್ದು ಆದಷ್ಟು ಮಟ್ಟಿಗೆ ನಾಗರಿಕತೆ ಬಂದಿದೆ ನಮ್ಮಲ್ಲಿ. ಇದು ಬರೋಕ್ ಕಾರಣ ಇಂಥ ಮಹಾನುಭಾವರು, ಇವರು ರಚಿಸಿದಂಥ ಕಾವ್ಯವೇ ನಮಗೆ ಕಾರಣ. ಆದ್ದರಿಂದ ಇವರು ಅಷ್ಟೇ ಕೈವಾರ ತಾತಯ್ಯನವರು ತಾಯಿ ಗರ್ಭದಲ್ಲಿದ್ದಾಗ ಕೆಲವರು ಅವರನ್ನು ಸಾಯಿಸಕ್ಕೆ ಪ್ರಯತ್ನ ಪಡ್ತಾರೆ. ಇಂಥ ಅನೇಕ ಪವಾಡಗಳನ್ನಂತೂ ಕೈವಾರ ತಾತಯ್ಯನವರು ಮಾಡಿರೋ ಪವಾಡಗಳು ಯಾರಿಗೂ ಸಾಧ್ಯ ಇಲ್ಲ. ನಿನ್ನೆ ನಮ್ಮ ಮನೆಯಲ್ಲಿ ನಾನು ಕೇಳ್ತಾ ಇದ್ದೆ, ಕೈವಾರ ತಾತಯ್ಯನವರು ಚಿಕ್ಕದೊಂದು ಹುಡುಗಿ ಪಂಚ ಕಟ್ಕೊಂಡಿದ್ರಂತೆ, ನಡ್ಕೊಂಡು ಹೋಗ್ತಾ ಇದ್ರಂತೆ. ಶಿಷ್ಯನ್ ಕರೆದ್ರಂತೆ, ಒಂದ್ ತುಂಡು ಬಟ್ಟೆ ಅವ್ರ ಕೈ ಕೊಡ್ತಂತೆ, ನಡ್ಕೊಂಡು ಬಾ ನನ್ನ ಹಿಂದೆ ಅಂತ. ಹೋಗ್ತಾ ಹೋಗ್ತಾ ಕಾಲು ತಳ್ಕೊಂಡು ಗಾಯ ಆಯ್ತಂತೆ. ಆಗ ಆ ಬಟ್ಟೆ ಕಟ್ಟಿದ್ನಂತೆ. ಅವ್ರು ಹೇಳಿದ್ರಂತೆ, ಶಿಷ್ಯ ಕೇಳಿದ್ರಂತೆ, ಮೊದಲೇ ನೀವು ಆ ಕಲ್ಲಿದೆ ಅಂತ ಗೊತ್ತಲ್ಲ, ಸೈಡ್ ಹೋಗ್ಬಾರ್ದು ನೀವು ಕಾಲಜ್ಞಾನ ಅಂತ. ಇಲ್ಲ, ಕರ್ಮ ಅನುಭವಿಸಲೇಬೇಕು, ನಾವು ಕರ್ಮ ಅನುಭವಿಸಲೇಬೇಕು. ಆದ್ರೆ ಭಗವಂತನ ಧ್ಯಾನ ಮಾಡಿ ಸ್ವಲ್ಪ ಕಡಿಮೆ ಮಾಡ್ಕೋಬಹುದು ಅಷ್ಟೇ. ಅಂದ್ರೆ ಹಾವು ಕಚ್ಚುತ್ತೆ ಅನ್ನೋವಾಗ ಒಂದು ಇರುವೆ ಕಚ್ಚಬಹುದು. ನಾವು ಆ ಭಗವಂತನ ಧ್ಯಾನ ಮಾಡಿದಾಗಂತ ಕೈವಾರ ನಾವು ಶಿಷ್ಯರಿಗೆ ಹೇಳಿದಂತೆ. ಅಂದ್ರೆ ನಾವು ಆ ಒಂದು ಹಾಗೆ ಒಂದಲ್ಲ ಎರಡಲ್ಲ ಅನೇಕ ಪವಾಡಗಳನ್ನು ಮಾಡಿದವರು ನಮ್ಮ ಕೈವಾರ ತಾತಯ್ಯನವರು. ಇಂಥ ಮಹಾತ್ಮ ದಿನ ಇವತ್ತು ಅವ್ರ ಜಯಂತಿ ಮಾಡೋಕ್ಕೆ ನಮಗೆ ಸಂತೋಷ, ಆ ಭಗವಂತನ ಸುಸಂದರ್ಭ. ಹಾಗೆ ತಮ್ಮೆಲ್ಲರಿಗೂ ಒಂದು ಮಾತು, ನಾನು ನಮ್ಮ ತಹಸೀಲ್ದಾರರು, ನಮ್ಮ ಮುಖಂಡರಂತ ಸುಧಾಕರ್ ಅವರು, ಇನ್ನ ಕೆಲವರು ನಮ್ಮೆಲ್ಲ ಮುಖಂಡರು, ಇವರು ಒಂದು ಪಾಪ 2 ಸಲ ನನ್ನ ಹತ್ರ ಬಂದಿದ್ರು, ನಮ್ಮ ಒಂದು ಬಲಿಷ್ಠ ಸಮುದಾಯಕ್ಕೆ ಒಂದು ಜಾಗ ಬೇಕು ಅಂತ. ಇವತ್ತು 1 ಎಕರೆ ಜಮೀನು ಮಂಜೂರಾಗಿದೆ. ಜಸ್ಟ್ DC ಅವ್ರು ತಂದು ಕೊಡ್ಬೇಕು, 2 ದಿವಸ ರಜೆ ಇದ್ದ ನಾನು ಬೆಳಗ್ಗೆನೆ ನಾಳೆ ಬೆಳಗ್ಗೆನೆ 12 ಗಂಟೆ ಒಳಗಡೆ 1 ಎಕರೆ ಜಮೀನನ್ನು ನಮ್ಮ ಸರ್ಕಾರದಿಂದ ಬಲಿಜ ಸಮುದಾಯಕ್ಕೆ ಆ ಹಸ್ತಾಂತರ ಪತ್ರವನ್ನು ತಹಸೀಲ್ದಾರ್ ಮುಖಾಂತರ ಕೊಡುವಂತ ಕೆಲಸ ಮಾಡ್ತೀನಿ ಅಂತ ನಮ್ಮೆಲ್ಲ ಮುಖಂಡರು ನನ್ನನ್ನು ಇಲ್ಲಿ ಬರ್ಮಾಡಿ ಎರಡು.